ಲಕ್ಷ್ಮೀದೇವಿಯ ಕಾರ್ತಿಕೋತ್ಸವವು ಸಂಭ್ರಮದಿಂದ ಜರುಗಿತು. ಲಕ್ಷ್ಮೇಶ್ವರ ಪಟ್ಟಣದ ಬಸ್ತಿ ಬೋಣದಲ್ಲಿ ಬರುವ ಚನ್ನಮ್ಮ ಕೊಟ್ರಯ್ಯ ಹೊಸಮಠ ಇವರ ಮನೆಯ ಹಿತ್ತಲಿನಲ್ಲಿ ನೆಲೆ ನಿಂತು ಶ್ರೀ ಲಕ್ಷ್ಮೀದೇವಿಯ ಕಾರ್ತಿಕೋತ್ಸವವು ಮಂಗಳವಾರ ಸಂಜೆ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಲಕ್ಷ್ಮೀದೇವಿಗೆ ಕಾರ್ತಿಕೋತ್ಸವ ಕುರಿತು ಚೆನ್ನಮ್ಮ ಹೊಸಮಠ ಅವರು ಮಾತನಾಡಿದರು. ಈ ಸಮಯದಲ್ಲಿ ಶಿವಕುಮಾರ ಹೊಸಮಠ, ಸುವರ್ಣ ಹೊಸಮಠ, ಕುಮಾರ ಹೊಸಮಠ ಮತ್ತು ಓಣಿಯ ಮುಖಂಡರು, ಮಹಿಳೆಯರು ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು. Veeranna Hadapad, NKST4 news, Lakshmeshwar.
ಈಗ ಅಮ್ಮನ ಬಗ್ಗೆ ನೋಡಿ, ನಾನು ಇನ್ನೂ ಸಣ್ಣಕ್ಕಿದ್ದಾಗ ಲಗ್ನ ಆಗಿ ಮನೆಗೆ ಬಂದೇನೆ. ಅವಾಗ ಒಂದ್ ಹಿತ್ತಲ್ದಾಗ ಏನೇನ್ ಇಲ್ಲದಾಗ ಒಂದು ಮುಳ್ಳಿನಾಗ ಇದ್ಲಿಕ್ಕೆ ಆಕಿನ ಇದ್ದಿಂದ ಬಳಕ ಅಮಾವಾಸ್ಯೆಗೊಮ್ಮೆ ಕಸ ಹೊಡೆದು ನೀರ್ ಹಾಕಿ ಆಕಿಗೆ ಏನ್ ಮಾಡಿದ ಅಡಿಗೆ ನೈವೇದ್ಯ ಮಾಡ್ತಿದ್ವಿ ಇಷ್ಟ. ದೀಪಾವಳಿಗೊಮ್ಮೆ ಸೀರೆ ಏರಿಸ್ತಿದ್ದೆ. ಆ ಬಳಿಕ ಈಗ ಆಕಿ ಏನ ದುಡ್ದವ್ರಿಗೆ ಮಕ್ಳಿಗೆ, ನಮ್ಮ ಮಕ್ಳಿಗೆ ಕೈ ಹಿಡ್ದಾಳ, ಏನ್ ಅನುಕೂಲ ಕೊಟ್ಟಾಳ.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನ ಮಾಡ್ಕೊಂತ ಹೊಂಟಾರ ಅವ್ರು ವರ್ಷ ವರ್ಷ. ಈಗ 4-5 ವರ್ಷ ಆತು.
ಕಾರ್ತಿಕೋತ್ಸವ ಮಾಡಾಕತ್ತಿ.
ಕಾರ್ತಿಕ ಇಷ್ಟ ಆತಮ್ಮ. ನಾನು ಮೊದಲಾಗಿದ್ದ ನಾವು ಮಾಡ್ತಿದ್ವಿ, ಎಷ್ಟ್ ಮಾಡ್ತಿದ್ವಿ.
ಹ್ಞೂ.
ಆಕಿನ ಇದ್ ನಮ್ಮ ಹಾರ ತಕ್ಕಂಗ ಮಾಡಿ ಇಷ್ಟ್ ದೀಪ ಮುಡಿಸಿ ಆ ಎಡಕ ಬಲ್ಕಲ ಮಂತಲೆ ಬಂದು ಹೋಗಿದ್ರು.
ಹ್ಮ್ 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 ಎಲ್ರು ಬರ್ತಿದ್ರು, ಬಂದು ಪೂಜೆ ಮಾಡಿ ಹೋಗ್ತಾರೆ.
ಇಷ್ಟ ಗೊತ್ತು. ಪೂಜೆ ಮಾಡೋ ಹೊತ್ನ್ಯಾಗ ಬರ್ತಾರಲ್ಲ ಈಗ ಎಡಕ ಬಲ್ಕ ಇದ್ದವ್ರು ಬರ್ತಿದ್ರು.
ಹ್ಮ್, ಬರ್ತಾರೆ.
ನಾವು ಕರೆದ್ರು ಬರ್ತಿದ್ರು.
ಹ್ಮ್
ಬಂದ್ ಆಕಿನ ಸೇವೆ ಮಾಡಿ ಸಣ್ಣ ಮಾಡಿ ಏನ್ ನಾವ್ ಏನ್ ಕೊಡ್ತೇವೆ, ಕೊಬ್ಬರಿ ಸುಣ್ಣ ಮರಿ ಕೊಟ್ಟು ತಗೊಂಡ್ ಹೋಗಿದ್ರು ತಮ್ಮ.
ಹ್ಮ್
ಈಗ 4-5 ವರ್ಷದಿಂದ ವಿಜೃಂಭಣೆಯಿಂದ ಕಾರ್ತಿಕ ಆಚರಣೆ
ಈಗ 4-5 ವರ್ಷಲಿದ್ದ ಮಾಡ್ತೇವ್ ತಮ್ಮ ನಾವ್ ಇಷ್ಟ ಮಾಡಾಕತ್ತೀವಿ.
ವಿಜೃಂಭಣೆಯಿಂದ ಮಾಡತ್ತೀರಿ. ಎಲ್ಲ ಅಮ್ಮನ ದಯ ಭಾಳ ಐತಿ.
ಇನ್ ಮಕ್ಳು ಎಲ್ಲಾ ದುಡಿಯಾಕತ್ತಿದ್ರ, ಮತ್ ಹೊಳ್ಳಿ ಮೊಮ್ಮಕ್ಳು ದುಡಿಯಾಕತ್ಯಾರ.
ಹ್ಞೂ ಹ್ಞೂ
ಹಿಂಗಾಗಿ ಮತ್ತ ಅಕ್ಕಿ ಕೊಟ್ಟದ್ ಅಕ್ಕಿಗೆ ಯಾಕೆ ಮಾಡ್ಬಾರ್ದು ಅಂತ ಈ ಹಬ್ಬಕ್ಕ ದೀಪಾವಳಿ ಸೀರೆ ಏರ್ಸಿ ನಾವು ಅವತ್ ಲೇಡೀಸ್ ಸುದಾ ಹೊರಗೆ ಯಾರಿಗೆ ಕೊಡಂಗಿಲ್ಲ.
ಹ್ಞೂ.
ಅವತ್ ನಾವ್ ಊಟ ಮಾಡ್ತೇವಿ, ಅವತ್ ನಮ್ಮ ಮನೆ ಪೂರ್ತಿಯಲ್ಲಿ ಮಾಡ್ಕೊಂಡಿರ್ತೇವೆ.
ಹ್ಮ್
ನೆನೆಸ್ದವ್ರ ಮನಸ್ನ್ಯಾಗ ಇರ್ತಾಳ್ರಿ.
ಹ್ಮ್
ಆದ್ರ ಕೈ ಹಿಡ್ದವ್ರಿಗೆ ಮ್ಯಾಲ ಎತ್ತಿಟ್ಟು ನಡೆಸ್ಯಾಳ ಹೊರತು ತಳಗ್ ಬೀಳ್ಸಿಲ್ರಿ ಆಕಿ.
ಹ್ಮ್ ಹ್ಮ್
ಒಳ್ಳೇದ್ ಬಗ್ಸ್ದವ್ರಿಗೆ ಒಳ್ಳೇದನ್ನ ಅಂದಾಳ, ಕೆಟ್ಟದಂದವ್ರಿಗೆ ಕೆಟ್ಟದನ್ನ ಬಗ್ಸ್ಯಾಳ. ಆದ್ರ ಇವತ್ತಿನ ದಿನ ಇವತ್ತ ಮಾಡಾಕತ್ತಿದ್ದು ಮುಂದಕ್ಕೆ ಈ ದಿನ ಅನ್ನೋದ್ರಾಗ ಇನ್ನೊಂದ್ ಮೆಟ್ಲ ಮ್ಯಾಗ ಏರಸ್ಲಿ ಅನ್ನೋದಷ್ಟ ಬೇಡ್ಕೊಂತೇನೆ.
ಹ್ಮ್ ಹ್ಮ್ ಆಯ್ತು.